ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news Karnataka one. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಮತದಾರರು ನಮ್ಮನ್ನ ಬೆಂಬಲಿಸುವುದರ ಮೂಲಕ ನಮ್ಮ ಕೈಯನ್ನ ಬಲಪಡಿಸಬೇಕು. ಡಿಕೆ ಶಿವಕುಮಾರ್. ನಮ್ಮ ರಾಜ್ಯದ ಆಡಳಿತ ಪಕ್ಷದ ದೊಡ್ಡ ದೊಡ್ಡ ಮಾತುಗಳು ಕೇವಲ ಮಾತಿಗೆ ಮಾತ್ರ ಸೀಮಿತ ಅಷ್ಟೇ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಮೀಸಲಾತಿ ಹೆಚ್ಚಳದ ಆಮಿಷ, ಜೀವನ ನಡೆಸಲು ಪ್ರತಿಯೊಂದಕ್ಕೂ ತೆರಿಗೆಗಳನ್ನ ಹೆಚ್ಚಿಸುತ್ತಿದೆ. ಆದ್ದರಿಂದ ನಿಮ್ಮ ಈ ಕ್ಷೇತ್ರದಲ್ಲಿ ಯಾರು ಅಭ್ಯರ್ಥಿ ಆಗುತ್ತಾರೋ ಗೊತ್ತಿಲ್ಲ, ಆದರೆ ಈ ಬಾರಿ ನಮ್ಮ ಪಕ್ಷಕ್ಕೆ ಬೆಂಬಲವನ್ನ ಸೂಚಿಸಿ. ನಮ್ಮ ದೇವನಹಳ್ಳಿ ಇತಿಹಾಸ ಹೊಂದಿರುವ ಭೂಮಿಯಾಗಿದ್ದು, ಇಂತಹ ಭೂಮಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತರಬೇಕು. ಮತದಾರರು ನಮ್ಮನ್ನ ಬೆಂಬಲಿಸುವುದರ ಮೂಲಕ ನಮ್ಮ ಕೈಯನ್ನ ಬಲಪಡಿಸಬೇಕು ಎಂದು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹೇಳಿದರು. ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ಆಯೋಜಿಸಿದ್ದ ಪ್ರಜಾಧ್ವನಿ ಯಾತ್ರೆ ಕಾರ್ಯಕ್ರಮವನ್ನು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಬರ್ಕೊಂಡಿದ್ದಾರೆ. ಸುಮಾರು ಐವತ್ತು ನೂರು ಎಕರೆನ ಬರ್ಕೊಂಡಿದ್ದಾರೆ. ಇರ್ಲಿ. ಆ ಬಂಧುಗಳೇ, ಇವತ್ತು ಈ ಪ್ರಜಾಧ್ವನಿ ಯಾತ್ರೆಗೆ ಬಂದಿದ್ದೇವೆ. ಏನು ಈ ಪ್ರಜಾಧ್ವನಿ? ನಿಮ್ಮ ಸಮಸ್ಯೆಗಳು, ನಿಮ್ಮ ನೋವುಗಳು, ನಿಮ್ಮ ಕಷ್ಟ ಏನು, ಇದಕ್ಕೆ ಪರಿಹಾರವನ್ನು ಕೊಡಬೇಕು, ನಿಮ್ಮ ಭಾವನೆ ಏನು, ಜನರ ಧ್ವನಿಯನ್ನ ಗಮನಿಸಿ ನಿಮಗೆ ಉತ್ತರವನ್ನ ಕೊಡುವುದೇ, ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ತರುವುದೇ ಈ ಪ್ರಜಾಧ್ವನಿ ಯಾತ್ರೆ. ಈ ಯಾತ್ರೆಯನ್ನ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನ ವಹಿಸಿಕೊಂಡಂತ ಜಾಗದಿಂದ ಪ್ರಾರಂಭವನ್ನ ಮಾಡಿದ್ರು. ಬೆಳಗಾಂನಲ್ಲಿ ಒಂದು ತೆಗಿಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ಈ ಪ್ರಜಾಧ್ವನಿ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿ ಇವತ್ತು ನಿಮ್ಮ ದೇವನಹಳ್ಳಿಯ ಈ ವಿಜಯಪುರಕ್ಕೆ ತಲುಪಿದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮತ್ತೆ ಕಾಂಗ್ರೆಸ್ ಪಕ್ಷ ಗೆಲ್ಲುವುದು ನೂರಕ್ಕೆ ನೂರಲ್ಲ, ನೂರಕ್ಕೆ ಇನ್ನೂರು ಪರ್ಸೆಂಟ್ ಅಷ್ಟು ನಿಶ್ಚಿತ. ಇದು ನಿಮ್ಮೆಲ್ಲರ ಸಂಕಲ್ಪ. ಈ ಬಿಜೆಪಿ ಸರ್ಕಾರ ಬಂದ ಮೇಲೆ ಜಾತಿ, ಧರ್ಮ, ಇತಿಹಾಸ ಇವೆಲ್ಲ ಕೂಡ ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಕುವೆಂಪು ನಾಡಿದು, ಬಸವಣ್ಣನ ನಾಡಿದು.
ಇತಿಹಾಸವನ್ನ ತಿರ್ಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಂಪೇಗೌಡರ ಇತಿಹಾಸ ತಿರ್ಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಸವಣ್ಣನ ಇತಿಹಾಸ ತಿರ್ಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು, ಆ ಇತಿಹಾಸವನ್ನು ಕೂಡ ತಿರ್ಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡೋರು ಯಾರು? ನನ್ನ ಡಬಲ್ ಇಂಜಿನ್ ಸರ್ಕಾರ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಹದಿಮೂರು ಜನ ಕರ್ಕೊಂಡಿದ್ದೀರಿ, ದಳದಿಂದ ಮೂರು ಜನ ಕರ್ಕೊಂಡು ಸರ್ಕಾರ ಮಾಡಿದ್ರಿ. ನಿಮ್ ಕೈಯಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಗೆಲ್ಲಕ್ ಆಗ್ಲಿಲ್ಲ. ಅದಕ್ಕೋಸ್ಕರ ಚುನಾವಣೆ ಮುಂದೂಡಿದ್ರಿ. ಈ ಮತದಾರರ ಬಗ್ಗೆ ನಿಮ್ಗೆ ನಂಬಿಕೆ ಇಲ್ಲ. ಈ ಮತದಾರ ರಕ್ಷಣೆ ಮಾಡ್ತಾನೆ, ನಿಮ್ಗೆ ಓಟ್ ಕೊಡ್ತಾನೆ ಅಂತ ನಂಬಿಕೆ ಇಲ್ಲ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ನಿಮ್ಗೆ ಗೆಲ್ಲಷ್ಟು ಧೈರ್ಯ ಇಲ್ಲ. ಕಾಂಗ್ರೆಸ್ ಪಕ್ಷ ಸರ್ವೆ ಮಾಡಿಸಿದೆ. ಬೆಂಗಳೂರು ನಗರದಲ್ಲಿ ಈ ಇಪ್ಪತ್ತೆಂಟಕ್ಕೆ ಇಪ್ಪತ್ತು ಸೀಟು ಖಚಿತವಾಗಿ ಬರ್ತದೆ ಅನ್ನೋ ಒಂದು ಸರ್ವೆಯಲ್ಲಿ ನಮಗೆ ಈಗಾಗಲೇ ಮನವರಿಕೆಯನ್ನು ಮಾಡಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎರಡು ಸೀಟ್ ಗೆದ್ದಿದ್ದು, ಒಬ್ಬ ಆಪರೇಷನ್ ಲೋಟಸ್, ಈಗ ಬಚ್ಚೇಗೌಡರು, ಎಂ ಬಿ ಟಿ ನಾಗರಾಜು ಬಾಯರು, ಶರತ್ ಬಚ್ಚೇಗೌಡರು ಅಂದರು. ಆ ಆಗೋಯ್ತು. ಈಗ ವೆಂಕಟರಮಣಪ್ಪ ಬಚ್ಚೇಗೌಡರು ಇದ್ದಾರೆ, ಶರತ್ ಬಚ್ಚೇಗೌಡರು. ಮುಂದಕ್ಕೆ ನಮ್ಮ ಸರ್ವೆ ಹೇಳ್ತದೆ, ಈ ನಾಲ್ಕು ಕ್ಷೇತ್ರದಲ್ಲೂ ಪ್ರತಿ ಕ್ಷೇತ್ರದಲ್ಲೂ ಇಪ್ಪತ್ತೈದು ಸಾವಿರ ಅಂತರದಿಂದ ನಮ್ಮ ನಾಲ್ಕು ಜನ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋ ಒಂದು ಸರ್ವೆ ಹೇಳ್ತಾರೆ. ಈ ವಿಶ್ವಾಸ ನಿಮ್ಗಿರ್ಬೇಕು. ಬಂಧುಗಳೇ, ಇವತ್ತು ಧರ್ಮ ಯಾವ್ದಾದ್ರು ಹಳ್ಳಿಗೆ ಬಂದಿದ್ರ, ಏನಾದ್ರು ಸಮಸ್ಯೆಗೆ ಏನಾದ್ರು ಆಗಿದ್ರ, ನಿಮ್ಮ ಬದುಕಿನಲ್ಲಿ ಏನಾದ್ರು ಒಂದು ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರ, ನಿಮ್ಮ ಊರಿಗೆ ಏನಾದ್ರು ಯೋಜನೆಗಳನ್ನು ಏನಾದ್ರು ತಂದ್ರ, ನಿಮ್ಮ ಆಸ್ತಿಗಳಿಗೆ ನಾವು ಇಷ್ಟು ಡಬಲ್ ಮಾಡುವ ಅಂತ ಹೇಳುದು ನಾವು, ಉದ್ಯೋಗಗಳನ್ನ ಖಾಸಗಿ ಕ್ಷೇತ್ರದಲ್ಲಿ ಕೊಟ್ಟು ಅಂತ ಹೇಳುದು ನಾವು, ಅಂತ ಏನು ಕೂಡ ಕುಮಾರಣ್ಣ ಸರ್ಕಾರ ಅಲ್ಲಿ ನಿಮ್ಮ ಶಾಸಕರು ಮಾಡಲಿಲ್ಲ. ಬಿಜೆಪಿಯವರು ನುಡಿದಂತೆ ನಡೆಯಕ್ಕೆ ಆಗ್ಲಿಲ್ಲ. ಯಾವ್ದಾದ್ರು ಒಂದು ಪರಿಹಾರ, ಒಂದು ಬದಲಾವಣೆಯನ್ನ ತಂದಿದ್ರೆ ನಿಮ್ಮ ಭಾವನೆ.
ಪಟ್ಟಣದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆಟದ ಮೈದಾನದಲ್ಲಿ ಮಾಜಿ ಶಾಸಕರು ಹಾಗೂ ಮುಖಂಡರ ನೇತೃತ್ವದಲ್ಲಿ ಬೃಹತ್ ಕಾಂಗ್ರೆಸ್ ಪ್ರಜಾಧ್ವನಿ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪ್ರಜಾಧ್ವನಿ ಯಾತ್ರೆಗೆ ಆಗಮಿಸಿದ ಡಿಕೆ ಶಿವಕುಮಾರ್ ಅವರನ್ನ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ದ್ಯಾವರಹಳ್ಳಿ ಶಾಂತಕುಮಾರ್, ಮಾಜಿ ಶಾಸಕರುಗಳಾದ ಕೆ ವೆಂಕಟಸ್ವಾಮಿ, ಮುನಿನರಸಿಂಹಯ್ಯ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸಿ ಶ್ರೀನಿವಾಸ್ ಹಾಗೂ ಕಾರ್ಯಕರ್ತರು ಸೇರಿ ಅದ್ದೂರಿಯಾಗಿ ಬರಮಾಡಿಕೊಂಡರು. ಡಿಕೆ ಶಿವಕುಮಾರ್ ಅವರನ್ನ ಬೃಹತ್ ಗಾತ್ರದ ಸೇಬಿನ ಹಾರವನ್ನ ಹಾಕಿ ಸ್ವಾಗತಿಸಲಾಯಿತು.
ಅವರಿಗೆ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ಜನಾಂಗದವರಿಗೆ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ಮೀಸಲಾತಿಯನ್ನ ಕೊಟ್ಟರು. ಕೊಡುವಾಗ ಒಂದು ಮಾತು ಹೇಳ್ತಾರೆ, ಜನಸಂಖ್ಯೆಯ ಆಧಾರದ ಮೇಲೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಹಣವನ್ನು ತೆಗೆದಿಡಬೇಕು. ಸುಮಾರು ಎಂಬತ್ತೆಂಟು ಸಾವಿರ ಕೋಟಿ ರೂಪಾಯಿಯನ್ನ ಐದು ವರ್ಷದಲ್ಲಿ ಖರ್ಚು ಮಾಡಿದ್ದೇವೆ. ಆದ್ರೆ ನೀವೇನ್ ಮಾಡಿದ್ರೆ, ಕಳೆದ ವರ್ಷ ಬಜೆಟ್ನಲ್ಲಿ ಎರಡು ಲಕ್ಷ ಅರವತ್ತೈದು ಸಾವಿರ.
ಮಾಜಿ ಸಚಿವ ಕೃಷ್ಣ ಬೈರೇಗೌಡ ಮಾತನಾಡಿ,
ಅನುದಾನದ ಹೊಳೆಯನ್ನ ಹರಿಸಿ ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗೆ ಯಥೇಚ್ಛ ಹಣವನ್ನ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಹೋಗೋ ಬಡ ಮಕ್ಕಳಿಗೆ ಪ್ರತಿದಿನ ಫ್ರೀಯಾಗಿ ಹಾಲು ಕೊಟ್ಟಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ಆ ಶಾಲೆಗೆ ಹೋಗೋ ಮಕ್ಕಳಿಗೆ ಶೂ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ, ಸಾಕ್ಸ್ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ, ಅವರಿಗೆ ಬ್ಯಾಗ್ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಯಾರು ಮಕ್ಕಳು ಯಾವುದೇ ಜಾತಿ ಇರ್ಲಿ ಕಾಲೇಜ್ಗೆ ಹೋಗ್ಬೇಕು, ಹಾಸ್ಟೆಲ್ ಸೀಟ್ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಪ್ರೈವೇಟ್ ಅಲ್ಲಿ ರೂಮ್ ಮಾಡ್ಕೊಳ್ಳಿ ಅಂತೇಳಿ ಸಾವಿರದ ಐನೂರು ರೂಪಾಯಿ ಪ್ರತಿ ತಿಂಗಳು ವಿದ್ಯಾಸಿರಿ ಕಾರ್ಯಕ್ರಮ ಕೊಟ್ಟು ನೀವು ವಿದ್ಯಾವಂತರಾಗಿ ಸ್ವಂತ ಕಾಲ್ ಮೇಲೆ ನಿಲ್ಲಿ ಅಂತೇಳಿ ಬಡವರ ಮಕ್ಕಳಿಗೆ ಈ ಕಾರ್ಯಕ್ರಮ ಕೊಟ್ಟಿದ್ದು ಕಾಂಗ್ರೆಸ್. ಪ್ರಪಂಚಕ್ಕೆ ಹೆಸರುವಾಸಿಯಾಗಿದೆ. ಆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನ ದೇವನಹಳ್ಳಿಗೆ ತಗೊಂಡ್ ಬಂದಿದ್ದು ಕಾಂಗ್ರೆಸ್ ಪಕ್ಷ, ನಮ್ಮ ಸರ್ಕಾರ ಇದ್ದಾಗ. ಅದೇ ತರಹ ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ಆ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬೆಂಗಳೂರಿನ ಸಂಸ್ಥಾಪಕ ಕೆಂಪೇಗೌಡರ ಹೆಸರು ಇಟ್ಟಿದ್ದು ಈ ದೇಶದ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್, ಕಾಂಗ್ರೆಸ್ ಗವರ್ಮೆಂಟ್. ಕೆಂಪೇಗೌಡರ ಹೆಸರು ಏರ್ಪೋರ್ಟ್ಗೆ ಇಟ್ಟಿದ್ದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಮರಿಬೇಡಿ. ಅದೇ ತರ ಇವತ್ತು ಆ ಕಡೆ ದಾಬಸ್ಪೇಟೆಯಿಂದ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಹೊಸಕೋಟೆವರೆಗೆ ಇವತ್ತು ಹೈವೇ ಕೆಲಸ ನಡೀತಾ ಇದೆ. ಆದ್ರಿಂದ ಈ ಜಿಲ್ಲೆ ಅಭಿವೃದ್ಧಿಗೆ ಬಹಳ ಶಕ್ತಿ ಬರ್ತಾ ಇದೆ. ಆ ಹೈವೇ ಸ್ಯಾಂಕ್ಷನ್ ಮಾಡಿದ್ದು ಕೂಡ ಕಾಂಗ್ರೆಸ್ನ ಯು ಪಿ ಎ ಸರ್ಕಾರ. ಕೆಲಸ ಇವಾಗ ಆಗ್ತಾ ಇರ್ಬೋದು, ಕಾಂಟ್ರಾಕ್ಟ್ ಮಧ್ಯದಲ್ಲಿ ಸತ್ತೋಗಿ ಕೆಲಸ ನಿಧಾನ ಆಗಿದೆ, ಆದ್ರೆ ಹೈವೇ ಅನ್ನ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದು ಕೂಡ ಕಾಂಗ್ರೆಸ್ ಗೌರ್ಮೆಂಟ್.
ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಕೆಎಚ್ ಮುನಿಯಪ್ಪ, ರಾಮಲಿಂಗಾರೆಡ್ಡಿ, ಮಾಜಿ ಸಚಿವ ಕೃಷ್ಣ ಬೈರೇಗೌಡ, ಶಾಸಕ ಡಾಕ್ಟರ್ ಜಿ ಪರಮೇಶ್ವರ, ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ, ಶಾಸಕ ವೆಂಕಟರಮಣಯ್ಯ, ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ, ಎಂಎಲ್ಸಿ ರವಿ, ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಜಗನ್ನಾಥ್, ತಾಲೂಕು ಬ್ಲಾಕ್ ಅಧ್ಯಕ್ಷ ಪ್ರಸನ್ನಕುಮಾರ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಶಾಂತಕುಮಾರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸಿ ಶ್ರೀನಿವಾಸ್, ಕೆಪಿಸಿಸಿ ಕಾರ್ಯದರ್ಶಿ ವಿ ಮಂಜುನಾಥ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಲುವಳ್ಳಿ ನಟರಾಜ್, ಕೆಪಿಸಿಸಿ ಸದಸ್ಯ ಚಿನ್ನಪ್ಪ, ಜಿಲ್ಲಾ ಮಾಜಿ ಪಂಚಾಯತಿ ಬಾಲೇಪುರ ಲಕ್ಷ್ಮೀನಾರಾಯಣಪ್ಪ, ಹೋಬಳಿ ಅಧ್ಯಕ್ಷ ರಾಮಚಂದ್ರಪ್ಪ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಕೆಆರ್ ನಾಗೇಶ್, ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾರುತಿ, ಕೆಸಿ ಮಂಜುನಾಥ್, ಸಂಪತ್ ಕುಮಾರ್, ಟೌನ್ ಅಧ್ಯಕ್ಷ ವಿಎಂ ನಾಗರಾಜ್, ವಿಜಯಪುರ ಪುರಸಭೆ ಮಾಜಿ ಸದಸ್ಯೆ ಎನ್ ಮಂಜುಳಾ, ಸದಸ್ಯ ಎಂ ಸತೀಶ್ ಕುಮಾರ್, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಆರ್ ಮುನಿಕೃಷ್ಣ, ಮಾಜಿ ಸದಸ್ಯ ಆರ್ ಮುನಿಕೃಷ್ಣಪ್ಪ, ಟೌನ್ ಪ್ರಧಾನ ಕಾರ್ಯದರ್ಶಿ ಕೋಕೋ ಕೋಲ ಮಂಜುನಾಥ್, ಮುಖಂಡರಾದ ಮುಬಾರಕ್, ಮುದುಗುರ್ಕಿ ನಾರಾಯಣಸ್ವಾಮಿ, ಕುರುಗಳಪ್ಪ ನಾರಾಯಣಸ್ವಾಮಿ, ಪುರಸಭಾ ಸದಸ್ಯರು, ಪಂಚಾಯಿತಿ ಸದಸ್ಯರು, ಕಾರ್ಯಕರ್ತರು ಹಾಗೂ ಇನ್ನು ಅನೇಕ ಗಣ್ಯರು, ಮುಖಂಡರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಗಾಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿತ್ತು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು.